ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮಮ್ಮಿ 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 ಎಂದು ಓಡೋಡಿ ಬಂದು ಕರೆದ ಮಗಳ ಕೂಗು ಕೇಳಿಸಿಕೊಂಡು ಬರುವ ಸರಿತಾ, ಹೇಳ ಭುವಿ, ಏನಾಯ್ತು ಎಂದು ಕೂದಲಿಗೆ ಹೇರ್ ಡ್ರೈ ಹಾಕ್ಕೊಳ್ತಾ ಕೇಳ್ತಾಳೆ. ಅಮ್ಮನ ಈ ಶೋಕಿ ನೋಡಿ ಉರಿದು ಹೋದವಳು, ಈ ಶೋಕಿ ಎಲ್ಲ ಬಿಸಾಕಿ ಮಮ್ಮಿ, ನಿಮಗೆ ಒಂದು ಶಾಕಿಂಗ್ ನ್ಯೂಸ್ ಹೇಳ್ಬೇಕು ನಾನು ಎಂದಳು ಭುವನ. ಏನು ಶಾಕಿಂಗ್ ನ್ಯೂಸ್ ಹೇಳ್ತೀಯ? ನಿಂಗೆ ಆ ವೃಷಭನ ಬುಟ್ಟಿಗೆ ಹಾಕು ಅಂತ ಹೇಳಿದ್ದು ಮಾಡೋದು ಬಿಟ್ಟು ಶಾಕಿಂಗ್ ನ್ಯೂಸ್ ಅಂತೆ, ಶಾಕಿಂಗ್ ನ್ಯೂಸ್, ಹೋಗೆ ಎಂದು ಮತ್ತೆ ತನ್ನ ಕೇಶರಾಶಿಗೆ ಬಣ್ಣ ಹಚ್ಕೊಳ್ಬೇಕು ಮಗಳು ಉರಿದೋದ್ಲು. ಆ ಡ್ರೈ ಬ್ರಷ್ ಬಿಸಾಡಿ, ಹೇ ಮಮ್ಮಿ, ವೃಷಭ್ ಜೊತೆಗೆ ಸಂಸಾರ ಮಾಡೋಕೆ ಈ ಮೌಲ್ಯ ಬಿಡ್ಬೇಕಲ್ವಾ ಎಂದಾಗ ಮಗಳು ಏನು ಹೇಳ್ತಾಳೋ ಪೂರ್ತಿ ಕೇಳದೆ, ಅವಳು ಅವನಿಂದ ದೂರಾಗಿ ಮೂರು ತಿಂಗಳಾಯ್ತಲ್ಲೇ, ಈಗ ಅವನಿಗೆ ನೀನು ಬಲೆ ಬೀಸು, ಹೇಗಾದರೂ ಮಾಡಿ ಅವನ ಜೊತೆಗೆ ಎಲ್ಲ ಮುಗೀತು ಅಂತ ಹೇಳುವ ಹಾಗೆ ಸೀನ್ ಕ್ರಿಯೇಟ್ ಮಾಡು, ಮಿಕ್ಕಿದ್ದು ನಾನು ನೋಡ್ಕೊಳ್ತೀನಿ ಎಂದಳು ಸರಿತಾ. ಆ ಮಾತಿಗೆ ಇನ್ನಷ್ಟು ಕೋಪಗೊಳ್ಳುವ ಭುವನ, ಅವನು ವೃಷಭ್ ವೃಷಭ್ ವರ್ಧನ್, ಒಂದ್ಸಲ ನೀನು ಹೇಳ್ದೆ ಅಂತ ಅವನ ಮುಂದೆ ನೈಟ್ ಗೌನ್ ಹಾಕಿ ಮೈ ಮುಟ್ಟೋಕೆ ನೋಡಿದ್ದಕ್ಕೆ ಕಪಾಳಕ್ಕೆ ಬಾರಿಸಿ ಈಚೆ ಹಾಕಿದ್ದ, ಅದೆಲ್ಲ ಬಿಡು, ಆ ಮೌಲ್ಯ ವಾಪಸ್ಸಾಗಿದ್ದಾಳೆ ಎಂದು ಅರ್ಚಿದ್ಲು. ಮಗಳ ಸುದ್ದಿ ಕೇಳಿ ದಪ್ಪ ಕಣ್ಣು ಬಿಡುವ ಸರಿತಾ, ಏನು ಆ ಮೌಲ್ಯ ವಾಪಸ್ಸಾದ್ಲ, ಯಾಕೆ, ಹೇಗೆ ಎಂದು ಕೇಳಿದಾಗ, ಅವತ್ತು ನಾನು ಸಾವಿರ ಸತಿ ಹೇಳಿದೆ ಅವಳಿಗೆ ಐವತ್ತು ಲಕ್ಷ ಕೊಡೋಣ, ಹೆಲ್ಪ್ ಮಾಡೋಣ, ಒಳ್ಳೆಯವರಾದ ಹಾಗೆ ಇರುತ್ತೆ, ಜೊತೆಗೆ ವೃಷಭ್ಗೆ ಅವಳು ಆಗ ಹತ್ರ ಆಗಲ್ಲ ಅಂತ ಕೇಳಿದ್ಯಾ, ಇರೇ ಸ್ವಲ್ಪ ಕಾಡ್ಸೋಣ ಅಂದೆ. ಅವಳು ವೃಷಭ್ಗೆ ಕಾಲ್ ಮಾಡಿ ಹೆಂಡತಿ ಆಗಿರ್ತೀನಿ ಅಂತ ಹೇಳಿ ದುಡ್ಡು ತಗೊಂಡು ಆ ಚಿಂಟು ಆಪ್ರೇಷನ್ ಮಾಡಿಸಿದಾಳೆ ಮಮ್ಮಿ, ಅಷ್ಟೇ ಅಲ್ಲ ಇಲ್ಲಿಗೆ ಬಂದಿದ್ದಾಳೆ ಎಂದ್ಲು. ತಲೆ ಮೇಲೆ ಕೈ ಹೊತ್ತು ಕೂರುವ ಸರಿತಾ, ಅವಳಿಗೆ ಆ ವೃಷಭ್ ಜೊತೆಗೆ ಮತ್ತೆ ಬಾಳಿ ಬದುಕು ಆಸೆ ಎಲ್ಲಿಂದ ಬಂತೆ, ಹೋಯ್ತು ಪಿಶಾಚಿ ಅಂದ್ರೆ ಮತ್ತೆ ಬಂತೇನೆ ಎಂದು ಬೇಸರ ಪಟ್ಟಾಗ, ಹಾಗೆಲ್ಲ ಅವ್ರ ಮಧ್ಯೆ ಬಂದಿರೋ ಮನಸ್ತಾಪಕ್ಕೆ ನಾವು ಕೂಡ ಕಾರಣನೇ, ಅದು ವೃಷಭ್ಗೆ ಗೊತ್ತಾದರೆ ಈ ಮೌಲ್ಯ ಬೇರೆ ಬದಲಾಗಿ ಸಂಸಾರ ಮಾಡ್ತೀನಿ ಅಂತ ಬಂದಿರೋದಂತೆ ಮಮ್ಮಿ, ಹಾಗೇನಾದರೂ ಆಗಿ ವೃಷಭ್ ಮನಸ್ಸು ಗೆದ್ರೆ ನನ್ನ ವೃಷಭ್ ನನ್ನಿಂದ ಕೈ ಮೀರ್ತಾನಲ್ವ ಮಮ್ಮಿ ಎಂದು ಕುಸುಕಿದ್ಲು. ಅದೆಲ್ಲ ಆಗೋಕೆ ನಾನು ಬಿಡಲ್ಲ, ಅವಳಿಗೆ ಕಾಲ್ ಮಾಡು, ಬೆಂಗಳೂರಿಗೆ ಬಂದಿರೋದು ಗೊತ್ತಾಯ್ತು, ಮೀಟ್ ಮಾಡು ಅಂತ ಹೇಳು ಎಂದಾಗ ಭುವನ ಮೊಬೈಲ್ಗೆ ಕರೆ ಮಾಡ್ತಾಳೆ. ಆದರೆ ಅದು ಸ್ವಿಚ್ ಆಫ್ ಬರುತ್ತೆ. ವೃಷಭ್ ಸಿಮ್ ಕಿತ್ತು ಬಿಸಾಕಿದ್ನಲ್ವಾ ಅದಕ್ಕೆ. ಮಮ್ಮಿ not reachable ಎಂದ್ಲು. ಹೌದಾ, ಹಾಗಾದರೆ ನಾವು ಅವಳನ್ನ ಮೀಟ್ ಮಾಡಲೇಬೇಕು ಎಂದ ಅಮ್ಮನ ಮಾತಿಗೆ, ಅದು ಅಷ್ಟು ಸುಲಭ ಅಲ್ಲ ಮಮ್ಮಿ, ವೃಷಭ್ ಅಲ್ಲಿರೋದು, ಆಮೇಲೆ ನಮ್ಮನ್ನು ಕೊಂದ್ಬಿಡ್ತಾನೆ ಎಂದು ಹೆದರುತ್ತಾ ನುಡಿದ್ಲು ಭುವನ. ಹಾಗಾದರೆ ನೀನು ವೃಷಭ್ನ ಮೀಟ್ ಮಾಡುವ ಹಾಗೆ ಅವನ ಮನೆಗೆ ಹೋಗು, ಅವಳು ಸಿಗ್ತಾಳೆ, ಅವಳ ಬಳಿ ಎಲ್ಲ ಹೇಳಿ ಮೀಟ್ ಮಾಡು ಅಂತ ತಿಳಿಸಿ ಬಾ ಎಂದು ಉಪಾಯ ಕೊಟ್ಟಾಗ, ಏನಂತ ಹೋಗ್ಲಿ ಮಮ್ಮಿ ಎಂದು ಅಮ್ಮನನ್ನೇ ಕೇಳಿದ ದಡ್ಡಿ ಮಗಳ ಕಿವಿ ಹಿಂಡಿ, ಅವನ ಕಾಲೇಜಲ್ಲೇ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ತಿದ್ಯಾ ತಾನೆ, ರೀಸನ್ ನನ್ನೇ ಕೇಳ್ತಿಯಲ್ಲ, ಏನೋ ಅಸೈನ್ಮೆಂಟ್ ಅಂತ ಹೋಗು ಎಂದಳು. ಸರಿ ಎಂದು ತಲೆ ಆಡಿಸಿದ್ಲು ಭುವನ.
ತನ್ನ ಜೊತೆಗೆ ಅವನ್ಯಾರೋ ಅಸಭ್ಯನ ಹಾಗೆ ವರ್ತಿಸಿದ ಎಂದು ಅತ್ತು ಹೇಳಿದ್ರು ವೃಷಭ್ ನಂಬಲಿಲ್ಲ. ಅವರಿಗೆ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇಲ್ವಾ? ಅವ್ನು ಯಾರೋ ನನ್ನ ಮುಟ್ಟಿ ಏನಾದರೂ ಮಾಡಿದರೆ ನಾನು ಏನು ಮಾಡಬೇಕಿತ್ತು? ಆ ರೀತಿ ಆಗಿದ್ರೆ ಖಂಡಿತ ನಾನು ಬದುಕ್ತಾ ಇರಲಿಲ್ಲ, ಖಂಡಿತ ಎಂದು ತನ್ನಲ್ಲೇ ಮಾತಾಡ್ತಾ ಇದ್ದ ಮೌಲ್ಯ ಯಾಕೋ ಮೌನ ತಾಳಿದ್ಲು. ಅವಳ ಕಣ್ಮುಂದೆ ಯಾವುದೋ ಹಳೆ ನೆನಪು ಮೂಡಿತ್ತು. ತಕ್ಷಣ ಒಂದು ಅಸಹಾಯಕ ನಗು ಮೂಡಿತ್ತು. ಅಂದರೆ ಇದು ನಿಮ್ಮ ಪ್ಲಾನ ವೃಷಭ್? ಅವತ್ತು ನಾನು ನಿಮ್ಮ ಅಕ್ಕನಿಗೆ ಮಾಡಿದ ಶಾಸ್ತಿ ಇವತ್ತು ನೀವು ನನಗೆ ಮಾಡಿದ್ರಾ ಎಂದು ತನ್ನಲ್ಲೇ ಹೇಳ್ಕೊಂಡು ಆ ಕಥೆಯ ಸಣ್ಣ ತುಂಡು ನೆನೆದ್ಲು. ಫ್ಲ್ಯಾಶ್ ಬ್ಯಾಕ್. ಮೌಲ್ಯ, ನಾನು ಯಾಕಮ್ಮ ಸುಳ್ಳು ಹೇಳ್ತೀನಿ? ನಾನು ಸತ್ಯ ಹೇಳ್ತಿದ್ದೀನಿ. ನಿನ್ನ ಫ್ರೆಂಡ್ ನನ್ನ ಜೊತೆಗೆ ಮಿಸ್ಬಿಹೇವ್ ಮಾಡಿದ್ರು. ಅವ್ರು ನನ್ನ ತಿಂಡಿ ಕರೆಯೋಕ್ಕೆ ರೂಮಿಗೆ ಹೋದಾಗ ನನ್ನ ಕೈ ಎಳೆದು ಹಗ್ ಮಾಡೋಕೆ ಹತ್ರ ಬಂದರು. ನಾನು ತುಂಬ ಕಷ್ಟಪಟ್ಟು ಬಿಡಿಸ್ಕೊಂಡು ಬಂದೆ ಎಂದು ವೃಷಭ ಅಕ್ಕ ವಿಭಾ ಹೇಳುವಾಗ, ಸಾಕು, ಪ್ಲೀಸ್ ಸ್ಟಾಪ್ it. ನನ್ನ ಫ್ರೆಂಡ್ಗೆ ಮದುವೆ ಫಿಕ್ಸ್ ಆಗಿದೆ, ಅವನ್ಯಾಕೆ ನಿಮ್ಮನ್ನು ಮುಟ್ತಾನೆ? ನನ್ನ ಫ್ರೆಂಡ್ ಅಷ್ಟೊಂದು ಬರ್ಗೆಟ್ಟಿಲ್ಲ, ಪ್ಲೀಸ್ ಕಂಪ್ಲೇಂಟ್ ನಿಲ್ಲಿಸಿ, ಅವನಿಗೆ ಅವಮಾನ ಮಾಡಬೇಡಿ, ಅವನ ಬಗ್ಗೆ ನನಗೆ ಗೊತ್ತು. ಜಸ್ಟ್ ಟಚ್ ಆದರೆ ಅದಕ್ಕೊಂದು ನೆಪ ಕೊಡಬೇಡಿ. ಮೊದಲೇ ಮದುವೆ ಆಗಿಲ್ಲ, ಇದೇ ನೆಪದಲ್ಲಿ ಆಗೋ ಆಸೆ ಇದ್ದರೆ ಬಿಟ್ಬಿಡಿ. You know sold out ಎಂದು ತನ್ನ ಫ್ರೆಂಡ್ ಪಂಕಜ್ ಕಡೆ ನೋಡಿ ವಿಭಾಗೆ ಅವಮಾನ ಮಾಡ್ತಾಳೆ ಮೌಲ್ಯ. ತಕ್ಷಣ ಕಣ್ಣೀರು ಸುರಿಸುವ ವಿಭಾ ಏನೊಂದು ಹೇಳದೆ ಅಲ್ಲಿಂದ ಹೋಗಿದ್ಲು. ವಾಸ್ತವ ಇಷ್ಟು ನೆನೆಯುವ ಮೌಲ್ಯ, ಅರ್ಥ ಆಯ್ತು ವೃಷಭ್, ಅವತ್ತು ನಿಮ್ಮ ಅಕ್ಕನ ವಿರುದ್ಧ ನಾನು ನಿಂತೆ, ಅವರ ನನ್ನ ಮಧ್ಯೆ ನಡೆದಿದ್ದು ಎಲ್ಲ ಬಾಗ್ಲ ಬಳಿಯೇ ನಿಂತು ಕೇಳಿಸ್ಕೊಂಡೆ ಅಂತಾಯ್ತು. ಅವತ್ತು ನಿಮ್ಮ ಅಕ್ಕನಿಗೆ ನಾನು ಮಾಡಿದ ಅವಮಾನ, ನಾನು ತೋರಿಸಿದ ಅಸಡ್ಡೆ ಇವತ್ತು ಮರು ಸೃಷ್ಟಿ ಮಾಡಿದ್ಯಾ ಅಲ್ವಾ? ಪಾಪ ಅವತ್ತು ನಿಮ್ಮಕ್ಕ ಎಷ್ಟು ನೋವು ಅನುಭವಿಸಿದ್ರು ಅಂತ ಇವತ್ತು ನನ್ಗೆ ಗೊತ್ತಾಯಿತು. ಆ ರಾಸ್ಕಲ್ ಎಲ್ಲರ ಜೊತೆ ಹಾಗೇನೆ ಅಂತ ನನಗೆ ಇತ್ತೀಚೆಗೆ ಗೊತ್ತಾಯಿತು. ಆದರೆ ಕ್ಷಮೆ ಕೇಳೋಕೆ ನನಗೆ ಅವಕಾಶ ಇಲ್ಲ ಈಗ ಎಂದು ಕಣ್ಣೀರು ಸುರಿಸಿದ್ಲು. ಮುನ್ನೂರ ಎರಡು ರೂಮ್ ಒಳಗೆ ಬಾಗ್ಲನ್ನ ಭದ್ರಪಡಿಸಿ ಬಂದ ವೃಷಭ್ ತನ್ನ ಕಾಲರ್ ಬಟನ್ ತೆರೆದು ಸೋಫಾ ಮೇಲೆ ವಿಶ್ರಮಿಸಿದ. ಆಗ ಸ್ನಾನ ಮಾಡಿ ಬರುವ ವಿನಾಯಕ್, ವೃಷಭ್ ಯಾಕೋ ಇದೆಲ್ಲ ಮಾಡಿಸ್ತಿದ್ಯಾ? ಪಾಪ ಮೌಲ್ಯ ಎಷ್ಟು ನೋವು ಪಟ್ಲೋ, ಯಾಕೋ ಇದೆಲ್ಲ ನನ್ನ ಕೈಯಲ್ಲಿ ಮಾಡಿಸ್ದೆ? ಒಬ್ಬ ಆ್ಯಕ್ಟರ್ ಆದರೂ ಅವ್ರ ಜೊತೆ ಆ ರೀತಿ ನಡ್ಕೊಳ್ಳೋಕೆ ನನಗೆ ಸ್ವಲ್ಪ ಮಟ್ಟಿಗೂ ಇಷ್ಟ ಆಗಲಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ. ವೃಷಭ್ ಪ್ರಾಣ ಸ್ನೇಹಿತ ವಿನಾಯಕ್ ಮೌಲ್ಯಗೆ ಪಾಠ ಕಲಿಸಲು ಮಾರುವೇಷದಲ್ಲಿ ಆ ರೀತಿ ಆ್ಯಕ್ಟ್ ಮಾಡಿದ್ದ. ಕಾರಣ ಇದೆ, ಒಂದು ಹೆಣ್ಣಿಗಿರ್ಬೇಕಾದ ಮಾನ ಮರ್ಯಾದೆ ಇರಬೇಕು ಅಂದರೆ ಬೇರೆ ಹೆಣ್ಮಕ್ಳಿಗೆ ಅವಳು ಗೌರವ ಕೊಡಬೇಕು ಅಂದರೆ ಇದು ಅನಿವಾರ್ಯ ಆಗಿತ್ತು. ನನ್ನ ಅಕ್ಕನಿಗೆ ಮೂವತ್ತ್ಮೂರು ಈಗ, ಅವಳಿಗೆ ಯಾಕೋ ಇನ್ನೂ ಕಂಕಣ ಭಾಗ್ಯ ಕೂಡ ಬಂದಿಲ್ಲ. ಅದೊಂದೇ ಕಾರಣಕ್ಕೆ ಮೌಲ್ಯ ಅವಳನ್ನು ಎಷ್ಟು ಚುಚ್ಚಿ ಮಾತಾಡಿದಾಳೆ ಗೊತ್ತಾ? ಅವಳ ಫ್ರೆಂಡ್ ಅವ್ನು ಯಾರೋ ಪಂಕಜ್ ಅನ್ನೋ ಈಡಿಯಟ್ ಪರ ನಿಂತು ನನ್ನ ಅಕ್ಕನಿಗೆ ಅವಮಾನ ಮಾಡಿದ್ಲು. ಅವತ್ತೇ ಕೆನ್ನೆಗೆ ಬಾರಿಸಿ ಮನೆಯಿಂದ ಈಚೆ ಹಾಕ್ತಿದ್ದೆ. ಆದರೆ ನನ್ನ ಅಕ್ಕ ಕಣ್ಣಲ್ಲೇ ಸುಮ್ಮನೆ ಇರು ಅಂತ ಎಚ್ಚರಿಕೆ ಕೊಟ್ಟರು. ಅವ್ರಿಗಾಗಿ ಎಕ್ಸ್ಕ್ಯೂಸ್ ಕೊಟ್ಟೆ. ಆದರೆ ಈಗ ಇವಳು ಬುದ್ಧಿ ಮತ್ತೆ ಆನ್ ಆಗಬಾರ್ದು, ಅದಕ್ಕೆ ಈ ಚಮಕ್. ಈಗ ಮೇಡಮ್ಗೆ ಹೆಣ್ಮಕ್ಳು ಆ ಪರಿಸ್ಥಿತಿಯಲ್ಲಿ ಎಷ್ಟು ಪರದಾಡ್ತಾರೆ ಅನ್ನೋದು ಗೊತ್ತಾಗಿರುತ್ತೆ, ಸ್ವಲ್ಪ ಮಟ್ಟಿಗೆ ಭಯ ಬಂದಿರುತ್ತೆ ಎಂದವನು, thanks ಮಗ, ನೀನು ಶೂಟಿಂಗ್ಗೆ ಹೊರಡು, ಸಿ ಯು ಎಂದು ಅಲ್ಲಿಂದ ಹೊರಡಬೇಕು.
ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ಬೋದಿತ್ತು. ಎಲ್ಲ ಈ ಮೌಲ್ಯ ಹಾಳು ಮಾಡಿಕೊಂಡು ತಪ್ಪು ಮಾಡಿದ್ಲು. ಆದರೆ ಈ ವಿಚಾರ ಇವನ ಮನೆಯವರಿಗೆ ಗೊತ್ತಾ ಎಂದುಕೊಂಡ ವಿನಾಯಕ್. ಋಷಭ್, ಮೌಲ್ಯ ನೀನು ದೂರ ಆಗಿರೋದು ಅಂಕಲ್ ಆಂಟಿಗೆ ಗೊತ್ತಾ, ಅಕ್ಕನಿಗೆ ಗೊತ್ತಾ ಎಂದು ಕೇಳಿದ. ಸಣ್ಣ ನಗು ನೀಡಿದವನು, ಗೊತ್ತಾದ್ರೆ ಅವರು ಸುಮ್ಮನೆ ಇರ್ತಾರ? ನಮ್ಮ ಮನೆ ಸೊಸೆಗೆ ಯಾಕೋ ಟಾರ್ಚರ್ ಮಾಡ್ತಿದ್ಯಾ ಅಂತ ಓಡೋಡ್ ಬರ್ತಾರೆ. ಸದ್ಯಕ್ಕೆ ಅವರು ಯು ಎಸ್ ಅಲ್ಲಿದ್ದಾರೆ. ಬರೋ ಅಷ್ಟರಲ್ಲಿ ಇವಳಿಗೆ ಬೆನ್ನು ತೆಗಿತೀನಿ. ಅಕ್ಕನಿಗೆ ಸಂಬಂಧ ಸೆಟ್ ಆಗೋ ಹಾಗಿದೆ ಅಂತ ಮಮ್ಮಿ ಹೇಳ್ತಿದ್ರು. ಕನ್ಫರ್ಮ್ ಆದರೆ ಬರ್ತಾರೆ. ಬಂದರೆ ಎಲ್ಲ ಹೇಳಿ ಇವಳಿಗೆ ಡೈವೋರ್ಸ್ ಕೊಟ್ಟು ಈಚೆ ಹಾಕ್ತೀನಿ. ಅದಕ್ಕೆ ಎಲ್ಲ ತಯಾರಿ ರೆಡಿ ಇದ್ದೆ. ಅಷ್ಟರಲ್ಲಿ ನನ್ನ ಸೇಡು ತೀರಿಸ್ಕೊಳ್ತೀನಿ ಎಂದು ಹೊರಗಡೆ ಹೋದ ವೃಷಭ್. ಅವನ ಮಾತು ಕೇಳಿಸಿಕೊಂಡ ವಿನಾಯಕ್, ದೇವ್ರೆ, ನನ್ನ ಫ್ರೆಂಡ್ ಬದುಕು ಸರಿ ಹೋಗ್ಲಿ ಪ್ಲೀಸ್. ಅವನಿಗೆ ಮೌಲ್ಯ ಅಂದರೆ ತುಂಬ ಪ್ರೀತಿ. ಅದನ್ನು ಮುಚ್ಚಿಡುವ ಅವನ ಕಣ್ಗಳು ಈಗಲೂ ಅವಳನ್ನು ಬಿಟ್ಕೊಡ್ತಿಲ್ಲ. ಪ್ಲೀಸ್ ಅವರನ್ನು ಒಂದು ಮಾಡಿ, ಮೌಲ್ಯ ಬದಲಾಗಿ ಇಬ್ಬರು ಒಂದಾಗಲಿ ಎಂದುಕೊಂಡ. ತಾನು ಹೇಗಿದ್ದೆ, ತಾನೀಗ ಹೇಗಿರುವೆ ಅಂತ ಆಲೋಚನೆ ಮಾಡಿ ಮಾಡಿ ಸುಸ್ತಾಗಿ, ಇದಕ್ಕೆಲ್ಲ ಕಾರಣ ಆ ದಿನ, ಆ ದಿವಸ ಏನಾಯಿತು, ಆ ದಿವಸ ನಾನು ಏನೂ ಮಾಡಿಲ್ಲ, ಆದರೆ ನಾನೇ ಸ್ವಇಚ್ಛೆಯಿಂದ ಅದೆಲ್ಲ ಮಾಡಿಸ್ದೆ ಅಂತ ವೃಷಭ್ ಯಾಕೆ ತಿಳಿದ? ನಾನಾಗ ನಂದೇ ಪ್ರಪಂಚದ ಕಟ್ಟಬೇಕು ಅಂತ ಇದ್ದವಳು, ಅದು ಹೇಗೆ ನಾನು ನನ್ನ ಎಂದು ಏನೋ ನೆನೆದು ಅಳುತ್ತಾ ಒಡಲು ಮುಟ್ಟಿ ನೋಡಿಕೊಂಡು, ಇಲ್ಲ, ಆ ದಿವಸ ಏನಾಯಿತು, ಯಾಕಾಯಿತು ಎಲ್ಲ ತಿಳಿಬೇಕು ನಾನು. ನಾನು ನನ್ನ ವೃಷಭನ ದೂರ ಆಗೋಕ್ಕೆ ಕಾರಣ ಯಾರು ಅಂತ ಪತ್ತೆ ಮಾಡಬೇಕು ನಾನು. ಏನೇ ಆದರೂ ನಾನು ನನ್ನ ಗಂಡನನ್ನು ಬಿಟ್ಟು ಹೋಗಲ್ಲ ಎಂದು ನಿರ್ಧರಿಸಿ ಕೂತಿರುವಾಗ ರೂಮಿಗೆ ಬಂದಿದ್ದ ವೃಷಭ್, ಏನ್ ಮೇಡಮ್ ಕೂತು ರೆಸ್ಟ್ ಮಾಡ್ತಿದ್ದೀರಾ? ನಡಿ ನಡಿ, ನಿನಗಾಗಿ ಅಲ್ಲಿ ಬೇರೊಂದು ಪೋಸ್ಟ್ ತಯಾರಾಗಿದೆ ಎಂದು ತನ್ನ ಲ್ಯಾಪ್ಟಾಪ್ ಬ್ಯಾಗ್ ಹಿಡಿದು ಅವಳ ಕಡೆ ನೋಡ್ದ. ತಕ್ಷಣ ಎದ್ದು ನಿಂತು ಅವನ ಜೊತೆಗೆ ಹೋಗೋಕೆ ತಯಾರಾಗಿ ನಿಂತ್ಲು. ಅವಳ ಮುಖದಲ್ಲಿ ಚೂರು ಹೆದರಿಕೆ ಇರಲಿಲ್ಲ, ಬದಲಾಗಿ ಗಂಡನ ಮನೆಗೆ ಹೋಗೋ ಖುಷಿ ಇತ್ತು. ಏನೇ ಮುಖದಲ್ಲಿ ಚೂರು ಭಯ ಇಲ್ಲ, ಅಲ್ಲೇನೋ ನಿನ್ನ ಜೊತೆಗೆ ಸಂಸಾರ ಮಾಡ್ತೀನಿ ಅಂತ ಕನಸು ಕಾಣ್ತಿದ್ಯಾ? ಇವತ್ತಿನಿಂದ ಇಡೀ ವಿಲ್ಲಾ ನೀನೇ ನೋಡ್ಕೋಬೇಕು, ನನ್ನ ಹೆಂಡತಿಯಾಗಿ ಅಲ್ಲ, ಕೆಲಸದವಳಾಗಿ. ಒಬ್ರಲ್ಲ ಇಬ್ರಲ್ಲ, ಹದಿನೈದು ಇಪ್ಪತ್ತು ಜನರ ಕೆಲಸ ಮಾಡಬೇಕು. ಮನೆ ಗುಡಿಸಿ, ಮನೆ ಒರೆಸಿ, ರಂಗೋಲಿ ಹಾಕಿ, ಪೂಜೆ ಪುನಸ್ಕಾರ ಮಾಡಿ, ಗಾರ್ಡನ್ಗೆ ನೀರು ಗೀರು ಹಾಕಿ, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಬಿಸಿ ಬಿಸಿ ಊಟ ತಯಾರಿಸಿ, ಬಡಿಸಿ, ಬೆಳಿಗ್ಗೆ ತೊಳೆದು ದಬ್ಬಾಕ್ಬೇಕು. ಅಕಸ್ಮಾತ್ ಇದ್ರಲ್ಲಿ ಒಂಚೂರು ವ್ಯತ್ಯಾಸ ಆದರೂ ನಾನು ನಿನ್ನ ಸುಮ್ಮನೆ ಬಿಡಲ್ಲ. ಅವತ್ತು ಪೂರ್ತಿ ನಿನಗೆ ಉಪವಾಸ ಎಂದು ಹೆದರಿಸಿದ. ಎಲ್ಲವೂ ಕೇಳಿ ಉಗುಳು ನುಂಗಿ ತಾನು ಬರಲ್ಲ ಅಂತ ಹೋಗ್ತಾಳೆ ಎಂದುಕೊಂಡ. ಆದರೆ ಅವಳು, ಖಂಡಿತ ಮಾಡ್ತೀನಿ ವೃಷಭ್, ನನ್ನ ಮನೆ ಕೆಲಸ ನಾನು ಮಾಡಲ್ವಾ ಎಂದು ನಕ್ಕಳು. ಅವಳ ಈ ನಗುಗೆ ಅದೆಷ್ಟು ಬಾರಿ ಹೊಗಳಿದ್ದ ಅವನು. ದಿನಕ್ಕೊಮ್ಮೆ ಅವಳ ನಗು ನೋಡ್ತಾ ಮುತ್ತಿಟ್ಟು ಹೊರಗೆ ಹೋಗ್ತಾ ಇದ್ದವನು ಈ ದಿನ ಅವಳ ನಗು ನೋಡಿ ದುರುಗುಟ್ಟಿ, ಸೋ ಸ್ವೀಟ್, ಆದರೆ ನೆನಪಿರಲಿ, ಇದ್ರ ಜೊತೆಗೆ ಗಂಡನ ಸೇವೆ ಕೂಡ ಅತ್ಯಗತ್ಯ ಎಂದು ಹೆದರಿಸಿದ. ಖಂಡಿತ ಅದು ಮಾಡ್ತೀನಿ ಎಂದಳು ಒಂದೇ ಮಾತಲ್ಲಿ. ನಂಗೆ ತಲೆ ಕೆಟ್ಟಿ ಯಾವತ್ತೂ ಬೇಕಾದರೂ ದೂರ ಹೋಗು ಅನ್ಬಹುದು ಪರ್ಮನೆಂಟಾಗಿ. ಆ ಸಮಯದಲ್ಲಿ ನನ್ನ ಮಡಿಲು ತುಂಬಿದೆ, ಮಗುಗೆ ತಂದೆ ಬೇಕು ಅನ್ನೋ ಡ್ರಾಮಾ ಮಾಡಿದ್ಯೋ ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಆ ಬಾಂಡ್ ಪೇಪರ್ಸ್ನಲ್ಲಿ ಬರೆದು ನಿನ್ನ ಮುಖದ ಮೇಲೆ ಬಿಸಾಕ್ತೀನಿ ಎಂದ. ಸ್ವಲ್ಪ ಹೆದರಿಕೆ ಆಯ್ತು ಅವಳಿಗೆ. ಆದರೂ ಉಗುಳು ನುಂಗಿ, ವೃಷಭ್, ನೀವೇನೇ ಮಾಡಿದ್ರೂ ನಾನು ಮಾತ್ರ ನಿಮ್ಮನ್ನು ಬಿಟ್ಟು ಹೋಗಲ್ಲ, ನನಗೆ ನನ್ನ ವೃಷಿ ಮೇಲೆ ನಂಬಿಕೆ ಇದೆ ಎಂದಳು. ಅವಳ ಬಳಿ ಬಂದು ತೋಳು ಬಲವಾಗಿ ಹಿಡಿದು, ವೃಷಿ ಸತ್ತು ಮೂರು ತಿಂಗಳಾಗಿದೆ, ಈಗ ಇರೋದು ಜಸ್ಟ್ ವೃಷಭ್ ವರ್ಧನ್, ವೃಷಭ್ ವರ್ಧನ್. ಅದೇ ನೀನು ಆ ಮನೆಯಲ್ಲಿ ಇರ್ತೀಯ, ನಾನು ನೋಡ್ತೀನಿ ಕಣ, ನಡಿ ಎಂದು ತೋಲು ಬಿಟ್ಟು ಹೋದ. ಆಗ ಅವಳ ಕಣ್ಣಿಂದ ನೀರು ಜಾರಿತ್ತು. ಆದರೆ ಅಳಲು ಕೂಡ ಅಲ್ಲಿ ವೃಷಭ್ ಅಪ್ಪಣೆ ಬೇಕಿದ್ದ ಕಾರಣಕ್ಕೆ ಸುಮ್ಮನಾದ್ಲು. ಕೆಲ ಕ್ಷಣ ಅಲ್ಲೇ ಇದ್ದಾಗ, ಎಲ್ಲರೋ ಪ್ಲಾನ್ ಇದೆಯಾ ಮೌಲ್ಯ ಮೇಡಮ್ ಎಂದು ಆವಾಜ್ ಹಾಕಿದ್ದ. ಇಲ್ಲ, ಈಗ ಬಂದೆ ಎಂದು ಓಡಿದ್ಲು. ಮುಂದೆ ಇನ್ಮುಂದೆ ಮೌಲ್ಯ ಸತ್ಯ ತಿಳಿಯಲು ಹೋರಾಟ ಮಾಡ್ತಾ ತನ್ನ ವೃಷಿನ ಹೇಗೆ ಉಳಿಸ್ಕೊಳ್ತಾಳೆ ಅಂತ ನೋಡೋಣ. ಹಾಗೆ ಮತ್ತೊಂದು ಜೋಡಿ ಎಂಟ್ರಿ ಕೂಡ ಸದ್ಯದಲ್ಲೇ ಮಾಡೋಣ. ಕತೆ ಬಗ್ಗೆ ಹೇಳೋದು ಮರಿಬೇಡಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.